ಹೊಳೆನರಸೀಪುರ ಪಟ್ಟಣದ ದೇವಾಂಗ ಬಡಾವಣೆಯ ಶ್ರೀ ರಾಮಲಿಂಗ ಚೌಡೇಶ್ವರಿ, ಶ್ರೀ ರಾಮಲಿಂಗೇಶ್ವರ ಹಾಗೂ ಗಣಪತಿ ದೇವರ ನೂತನ ವಿಗ್ರಹ ದೇವಾಲಯದ ಪ್ರತಿಷ್ಠಾಪನಾ ಪೂಜಾ ಮಹೋತ್ಸವದ ನಂತರ ಹಂಪಿ ಶ್ರೀ ಗಾಯತ್ರಿ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ದಯಾನಂದಪುರಿ ಮಹಾಸ್ವಾಮೀಜಿಯವರ ಉಪಸ್ಥಿತಿಯಲ್ಲಿ ಆಯೋಜನೆ ಮಾಡಿದ್ದ ವೇದಿಕೆ ಕಾರ್ಯಕ್ರಮದಲ್ಲಿ ಶಾಸಕ ಎಚ್.ಡಿ. ರೇವಣ್ಣ ಭಾಗವಹಿಸಿದ್ದರು. ಮಾಜಿ ಪ್ರಧಾನಿ ದೇವೇಗೌಡರಿಗೆ ಅವರ ರಾಜಕೀಯ ಏಳಿಗೆಯಲ್ಲಿ ದೇವಾಂಗ ಜನಾಂಗದ ಕೊಡುಗೆ ಸಾಕಷ್ಟಿದ್ದು, ನಿಮ್ಮ ಸಹಕಾರ ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ದೇವಾಲಯ ನಿರ್ಮಾಣಕ್ಕೆ ಶಾಸಕರ ನಿಧಿಯ ಜೊತೆಗೆ ಜನಾಂಗದ ದಾನಿಗಳಿಂದ ಹಣ ಸಂಗ್ರಹಿಸಿ ವಿಶೇಷ ಆಕರ್ಷಣೆಯಿಂದ ಕೂಡಿರುವ ಶ್ರೀ ರಾಮಲಿಂಗ ಚೌಡೇಶ್ವರಿ ದೇವಿಯ ದೇವಾಲಯವನ್ನು ಸುಂದರವಾಗಿ ನಿರ್ಮಿಸಿದ್ದೀರಿ ಎಂದು ಶಾಸಕ ಎಚ್.ಡಿ. ರೇವಣ್ಣ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಮುಂದಿನ ದಿನಗಳಲ್ಲಿ ಜನಾಂಗದ ಏಳಿಗೆಗೆ ಜೊತೆಗೆ ಮಾಜಿ ಶಾಸಕ ಎಂ.ಡಿ. ಲಕ್ಷ್ಮೀನಾರಾಯಣ ಅವರಿಗೂ ಸ್ಥಾನಮಾನದ ವಿಷಯದಲ್ಲಿ ಅಗತ್ಯ ಸಹಕಾರ ನೀಡುವುದಾಗಿ ತಿಳಿಸಿದರು. ಕರ್ನಾಟಕ ರಾಜ್ಯ ದೇವಾಂಗ ಸಂಘದ ಅಧ್ಯಕ್ಷರಾದ ರವೀಂದ್ರ ಕಲಬುರ್ಗಿ ಅವರು ಮಾತನಾಡಿ, ಮನುಷ್ಯನಾಗಿ ಹುಟ್ಟಿದ ನಂತರ ಸಾವು ನಿಶ್ಚಿತ. ಇದರ ನಡುವೆ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಸಮಾಜದ ಏಳಿಗೆಗೆ ಮತ್ತು ಅಗತ್ಯವಿದ್ದವರಿಗೆ ಸ್ಪಂದಿಸುವ ಕಾರ್ಯದಲ್ಲಿ ತೊಡಗಿಸಿಕೊಂಡಾಗ ಮಾತ್ರ ಮನುಷ್ಯ ಜನ್ಮ ಸಾರ್ಥಕವಾಗುತ್ತದೆ ಎಂದು ಸಲಹೆ ನೀಡಿದರು ಹಾಗೂ ಹಲವಾರು ವಿಷಯಗಳ ಕುರಿತು ಮಾಹಿತಿ ನೀಡಿದರು. ಮಾಜಿ ಶಾಸಕ ಎಂ.ಡಿ. ಲಕ್ಷ್ಮೀನಾರಾಯಣ್ ಅವರು ದಾನಿಗಳ ಕೊಡುಗೆಗೆ ಮೆಚ್ಚುಗೆ ವ್ಯಕ್ತಪಡಿಸಿ, ಮೈಸೂರಿನ ದಿವಂಗತ ಎಚ್.ಎನ್. ನಾಗರಾಜ್ ಅವರ ಪುತ್ರ ಎನ್. ಸುನೀಲ್ ಕುಮಾರ್ ಹಾಗೂ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಎಚ್.ಎನ್. ರಾಜೇಶ್ ಅವರು ದೇವಾಲಯ ನಿರ್ಮಾಣಕ್ಕೆ 10 ಲಕ್ಷ ರೂಪಾಯಿ ದೇಣಿಗೆ ನೀಡಿದ್ದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ಅಭಿನಂದಿಸಿದರು. ದೇವಾಲಯ ನಿರ್ಮಾಣಕ್ಕೆ ದೇಣಿಗೆ ನೀಡಿದ ಹಾಗೂ ವಿವಿಧ ರೀತಿಯಲ್ಲಿ ಸೇವೆಗೈದ ದಾನಿಗಳು ಹಾಗೂ ಶಿಲ್ಪಿಯನ್ನು ಪೂಜ್ಯಶ್ರೀ ದಯಾನಂದಪುರಿ ಮಹಾಸ್ವಾಮಿಗಳು ಗೌರವಿಸಿದರು. ಜಿಲ್ಲಾ ದೇವಾಂಗ ಸಂಘದ ಅಧ್ಯಕ್ಷರಾದ ನಂಜುಂಡಸ್ವಾಮಿ, ದೇವಾಂಗ ಸಂಘದ ಮಾಜಿ ಅಧ್ಯಕ್ಷರಾದ ಎಚ್.ಎನ್. ವೆಂಕಟರಮಣಯ್ಯ ಹಾಗೂ ಎಚ್.ಬಿ. ತಮ್ಮಣ್ಣಶೆಟ್ಟಿ, ಪುರಸಭಾ ಸದಸ್ಯರಾದ ಸಿ.ಜಿ. ವೀಣಾ ಹಾಗೂ ಎ. ಜಗನ್ನಾಥ್, ದೇವಾಂಗ ಸಂಘದ ಅಧ್ಯಕ್ಷ ಡಾಕ್ಟರ್ ಎಚ್.ಎನ್. ರಾಜೇಶ್ ಹಾಗೂ ಸದಸ್ಯರು ಮತ್ತು ದೇವಾಂಗ ಯುವಕ ಸಂಘದ ಸದಸ್ಯ ಅಧ್ಯಕ್ಷ ಎಚ್.ಆರ್. ಶಂಕರ್ ಹಾಗೂ ಸದಸ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಅಂತ ಆ ಚೌಡೇಶ್ವರಿ ತಾಯಿನ ವಿಗ್ರಹನ ಮಾಡಿಕೊಟ್ಟಿದ್ದಾರೆ. ಅದರ ಜೊತೆಗೆ ಈಶ್ವರ, ನಂದಿ, ಗಣಪತಿ ಮೂರನ್ನು ಮಾಡಿ ಇವತ್ತು ಏಕೆಂದರೆ ನನಗೆ ತಾಲೂಕಿನ ಜಿಲ್ಲೆಯ ದೇವಾಂಗ ಸಮಾಜದ ಬಗ್ಗೆ ಮಾತಾಡಬೇಕಾದ್ರೆ, ಏಕೆಂದರೆ ಈ ಸಮಾಜ ನನಗಲ್ಲ, ದೇವೇಗೌಡರ ಕಾಲದಿಂದ ಈ ಸಮಾಜ ದೇವೇಗೌಡರಿಗೆ ರಾಜಕೀಯವಾಗಿ ಈ ಮಟ್ಟಕ್ಕೆ ಬೆಳಿಬೇಕಾಗಿದ್ರೆ ಈ ಸಮಾಜದ್ದು ಒಂದು ಕಾಣಿಕೆ ಇದೆ ಅಂತ ನಾವು ಮರೆಯೋಕ್ಕಾಗಲ್ಲ. ನಾನಾಗಲಿ ನಮ್ಮ ಕುಟುಂಬ ಯಾರೂ ನಾವು ಮರೆಯೋಕ್ಕಾಗಲ್ಲ ಅಂತ ಹೇಳಬೇಕಾದ್ರೆ, ಅದರಿಂದ ಇವತ್ತು ನಾನು ಏನೇ ಕೆಲಸ ಇರಲಿ, ನಾನಿವತ್ತು ಈ ಕಾರ್ಯಕ್ರಮಕ್ಕೆ ಬಂದೇ ಬರ್ತೀನಿ ಅಂತ ನಾನು ಹೇಳಿದ್ದೆ ಸಮಾಜದ ಮುಖಂಡರಿಗೆ. ಮತ್ತು ರಾಜಶೇಖರ್ ಇದ್ದಾರೆ, ಅವರು KR ಪೇಟೆ ತಾಲೂಕಿನ ಅಧ್ಯಕ್ಷ, ಅವರು ಪಾಪ ಸಾಧ್ಯವಾದಷ್ಟು ಎಲ್ಲ ಮಾಡಿಕೊಟ್ಟಿದ್ದಾರೆ. ಎಲ್ಲ ಭಕ್ತಾದಿಗಳು ನನಗೊಂದು ಸಂತೋಷ ಏನು ಅಂದರೆ 500 ಇರ್ಬೋದು, 1000 ಇರ್ಬೋದು, 10,000 ಇರ್ಬೋದು, 10 ಲಕ್ಷ ಇರ್ಬೋದು ಹಾಕಿ ನಮ್ಮ ಮೈಸೂರಿನವ್ರು ಯಾರೋ ಹೇಳ್ತಾಯಿದ್ರು ಬೆಳಿಗ್ಗೆ 10 ಲಕ್ಷ ರೂಪಾಯಿ ಕೊಟ್ಟವರೇ ಫಸ್ಟ್ ಟೈಮೇ ಅಂತ.
ನಮ್ಮ ಮೈಸೂರಿನ ಇವರ ತಮ್ಮ, ಏಕೆಂದರೆ ಇದೆಲ್ಲ ಸುನೀಲ್ ಅವರು ಇವೆಲ್ಲ ಕೊಡಬೇಕಾದಷ್ಟು ಧಾರಾಳತನ ಬರಲ್ಲ. ಆದರೂ ಧಾರಾಳತನ ಬಂದು ಆ ತಾಯಿ ವಿಗ್ರಹ ಇವತ್ತು ರಾಜೇಶ್ ಅವರು ಇರ್ಬೋದು, ಅವರು 10 ಲಕ್ಷ ಕೊಟ್ಟಿದ್ದಾರೆ. ರಾಜೇಶ್ ಅವರು ಪಾಪ ಇದು ತಿರುಪತಿ, ನಮ್ಮ ತಿರುಪತಿ ಅವ್ರ ಅಣ್ಣರು, ಅವರು ಗೌಡ್ರು ಕಾಲದಲ್ಲಿ ಅವರೆಲ್ಲ, ಅವರು 2 ಲಕ್ಷ ಕೊಟ್ಟವ್ರೆ. ನಮ್ಮ ಸುರೇಶ್ ಅಣ್ಣ ಎಷ್ಟು ಕೊಟ್ಟವ್ರೆ ಗೊತ್ತಿಲ್ಲ. ಸುರೇಶ್ ಅಣ್ಣರು 2 ಲಕ್ಷ, ತಮ್ಮಣ್ಣ ಶೆಟ್ಟರು ಎಲ್ಲ ತಮ್ಮಣ್ಣ ಶೆಟ್ಟರೆಲ್ಲ ದೇವೇಗೌಡರು ರಾಜಕೀಯವಾಗಿ ಈ ಮಟ್ಟಕ್ಕೆ ಬರ್ಬೇಕಾದ್ರೆ ಅವರು ಆ ಕಾಲದಲ್ಲಿ ಇಲ್ಲೆಲ್ಲ ಪುರಸಭೆಗೆ ನಾವಿದ್ದೀವಿ. ಮುಂಚೆ ಪುರಸಭೆ ಹೆಂಗಿತ್ತು, ಹೊಳೆನರಸೀಪುರ ಬಂದರೆ ತಮ್ಮಣ್ಣ ಶೆಟ್ಟರಿಗೆ ಗೊತ್ತೈತೆ ಆ ಕಾಲದ. ಅದರಿಂದ ನಾನಿವತ್ತು ಯಾವುದೇ ಕಾರ್ಯಕ್ರಮ ಇದ್ದರೂ ಪರವಾಗಿಲ್ಲ, ನಾನು ಈ ಸಮಾಜದ, ಏಕೆಂದರೆ ದೇವೇಗೌಡರು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಈ ಸಮಾಜದ್ದು ಒಂದು ಕಾಣಿಕೆ. ಅದರಿಂದ ನಾವೆಂದೂ ಮರೆಯಲ್ಲ, ಮುಂದೆನೂ ಮರೆಯಲ್ಲ, ಇವತ್ತು ಮರೆಯಲ್ಲ, ನಿಮ್ಮ ಜೊತೆ ಇರ್ತೀವಿ. ಲಕ್ಷ್ಮೀನಾರಾಯಣ್ ಅವರೆಲ್ಲ ದೇವೇಗೌಡರಿಗೆ ಆತ್ಮೀಯರು. ಅದರಿಂದ ಅವರು ಪರಮ ಪೂಜ್ಯ ಸ್ವಾಮೀಜಿಗಳು ನಮ್ಮ ಕೈಲಿ ಲಕ್ಷ್ಮೀನಾರಾಯಣ ಕೈಲಿ ಮುಂದಿನ ದಿನದಲ್ಲಿ ಏನು ಮಾಡಬೇಕು ಮಠಕ್ಕೆ ನಾವೆಲ್ಲ ಸೇರಿ ಮಾಡೋಣ. ಭಗವಂತ ತಮಗೆಲ್ಲರಿಗೂ ಆ ಚೌಡೇಶ್ವರಿ ತಾಯಿ ಎಲ್ಲರಿಗೂ ಆರೋಗ್ಯ ಕೊಟ್ಟು ಅವರ ಕುಟುಂಬ ನೆಮ್ಮದಿಯಾಗಿರೋದಕ್ಕೆ ಮಾಡಲಿ ಅಂತ ತಾಯಿನ ಚೌಡೇಶ್ವರಿನ ನಾನು ಪ್ರಾರ್ಥನೆ ಮಾಡಿ, ಇಲ್ಲಿ ನೆರೆದಿರುವ ಎಲ್ಲ ಸುರೇಶಣ್ಣಿಂದ ಹಿಡಿದು ಜಗನ್ನಾಥ ಇಟ್ಟು ನಮ್ಮ ನಂಜುಂಡಸ್ವಾಮಿ ಇರ್ಬೋದು, ತಮ್ಮಣ್ಣ ಶೆಟ್ಟರು ಮತ್ತು ಎಲ್ಲ ಮುಖಂಡರು, ಈ ಸಣ್ಣ ಇಲ್ಲ ನಮ್ಮ ಕಣ್ಮುಂದೆ ಅವರೆಲ್ಲ ದೇವೇಗೌಡರು ರಾಜಕೀಯವಾಗಿ ದುಡಿದವರು. ನಮ್ಮ ತಿರುಪತಿಯರಿದ್ದಾರೆ, ಅವರೆಲ್ಲ ಇವತ್ತು ಈ ಸಮಾಜದ ಮುಖಂಡರು ಎಲ್ಲ ಇದ್ದಾರೆ. KR ಪೇಟೆ ತಾಲೂಕು ನಮ್ಮ ರಾಜಶೇಖರನ್ ಬಂದವರು ಎಲ್ಲ ಮುಖಂಡರು ಎಲ್ಲರೂ ಇವತ್ತು ಈ ಸಮಾಜ ಒಂದು ರಾಜಕೀಯವಾಗಿ ಇವತ್ತು ಈ ಸಮಾಜ ರಾಜಕೀಯವಾಗಿ ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ರೀತಿ ಲಕ್ಷ್ಮೀನಾರಾಯಣವರು ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಕಲಬುರಗಿಯವರು ಬಂದಿದ್ದಾರೆ. ಅವರು ರವೀಂದ್ರ ಕಲಬುರಗಿಯವ್ರಿಗೂ ಚೌಡೇಶ್ವರಿ ತಾಯಿ ಒಳ್ಳೇದು ಮಾಡಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.